ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿರಿ.
ಇದೊಂದು Swift Dzire ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ, ಕಳಿಸಿದ್ದೆ.
ಮಾಡಲ್ ಎಷ್ಟು ಇದು?
ಅದು 2008.
2008. ಓನರು?
ಓನರ್ ಫೋರ್ತ್ ಓನರ್ ಆಗೈತೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಕ್ಸ್ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತೆ.
ಹಾಂ.
ಆಗಿಸ್ಕೊಡ್ತಾರೆ.
ಮಾಡಿಸ್ಕೊಡ್ತೀರಾ?
ಹಾಂ.
ಇದು ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ ಇಲ್ಲ, ಎಂಟದ್ದು ಯಾರು ಸರ್.
ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗು ನೋಡಿಲ್ಲ ಸರ್, ಅದು 1 ಲಕ್ಷ ಚಿಲ್ಲರೆ ಆಗಿರಬೇಕು.
ಫೀಚರ್ಸ್ ಏನು ಬರ್ತದೆ ಗಾಡಿ ಇದು?
ಫೀಚರ್ಸು ಅವ್ರಿಗೆ ಕೇಳ್ಬೇಕು ಸರ್, ಪಾರ್ಟಿಗೆ ಅಷ್ಟು ಕೇಳಿಲ್ಲ ನಾನು. ರಿವರ್ಸ್ ಕ್ಯಾಮ್ರಾ, ಸಬ್ ವೂಫರ್ ಎಲ್ಲ ಕಂಪ್ನಿದೇ ಇರೋದು.
ಹ್ಞೂ ಹ್ಞೂ
ಎಲ್ಲ ಸಿಸ್ಟಮ್ ಎಲ್ಲ ಚೆನ್ನಾಗೈತೆ.
ಹೌದಾ?
ಗಾಡಿ ಮಾತ್ರ ರಫ್ ಯೂಸೇ ಆಗಿಲ್ಲ ಅದು.
ಹ್ಞೂ ಹ್ಞೂ
ಆಫೀಸಲ್ಲಿ ಮೇಂಟೈನ್ ಆಗೈತೆ ಗಾಡಿ.
ಟೈರ್ಗಳು?
ಟೈರ್ಗಳು ಮುಕ್ಕ ಒಂದು 80% ಐತೆ ಸರ್.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿರಲ್ಲ?
ಏನು ಏನು ಏನೂ ಆಗಿಲ್ಲ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇಲ್ಲೇ ನಮ್ಮ ಗಾಡಿ ಐತಲ್ಲ ಅಲ್ಲೇ ತವರಿಕೆರೆಗೆ, ಅಜ್ಜಂಪುರ ಗೊತ್ತಾ?
ಅಜ್ಜಂಪುರ.
ಹಾಂ.
ಮಾಡಲ್ ಎಷ್ಟು? 2008 ಇದು?
ಹಾಂ, 8.
8. Owner?
Owner fourth.
Rate ಎಷ್ಟು ಹೇಳ್ತೀರಿ ಇದು ಗಾಡಿಗೆ?
ಅವರು 2.5 ಹೇಳ್ತಾರೆ ಸರ್.
2.5 ಹೇಳ್ತಿದಾರಾ?
ಹಾಂ.
2,50,000.
ಹ್ಞೂ.
ಒಂದು ಫೈನಲ್ ಎಲ್ಲಿವರೆಗೆ ಆಗ್ತದೆ ಗಾಡಿ ಇದು?
ಹ್ಞೂ, ಫೈನಲ್ ಹೆಚ್ಚು ಕಡಿಮೆ ಮುಂದೆ ಬಂದರೆ ಆಗುತ್ತೆ ಸರ್, ಒಂದು 34, 35, 30 ಆಗ್ಬೋದು.
2.35 ಮಾಡ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೇನೆ.
2,35,000.
ಹಾಂ.
Swift Dzire ಅಲ್ವಾ ಇದು?
ಹಾಂ, ಡೀಸೆಲ್.
ಡಿಸೈರು.
ಹಾಂ.
ಡೀಸೆಲ್ ತಾನೇ ಇದು ಗಾಡಿ?
ಹಾಂ, ಡೀಸೆಲ್ ಡೀಸೆಲ್.
ಡೀಸೆಲ್ ಒಂದು 18 ಕೊಡ್ತದಲ್ಲ ಮೈಲೇಜ್, 18 to 20?
ಒಂದು 21 ಬರುತ್ತೇನೋ ಸರ್ ಅದು, 21 22 ಬರುತ್ತೆ.
20. ಹೌದಾ?
ಹ್ಞೂ.
ಓಕೆ, ಆಗ 2.35 ಫೈನಲ್ ಮಾಡಿಸ್ಕೊಡ್ತೀರಲ್ಲ?
ಹಾಂ, ಫೈನಲ್ ಮಾಡಿಸ್ಕೊಡ್ಬಿಡ್ತೀನಿ ಸರ್. ನಿಮ್ಮ ಕಡೆಯಿಂದ ಬಂದರೆ 2.30ಕ್ಕೆ ಫೈನಲ್ ಮಾಡಿಸ್ಕೊಡ್ತೀನಿ ಅಲ್ಲ.
ಓಕೆ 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 ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿಸ್ತೀನಿ ತೊಗೊಳ್ಳಿ ಸರ್.
Thank you.
ಹಾಂ, thank.